ಮಾನ್ಯ ಮುಖ್ಯಮಂತ್ರಿಗಳು ಮಂಡನೆ ಮಾಡಿರ್ತಕ್ಕಂಥ ಬಜೆಟ್ ಅನ್ನ ಅವಲೋಕನ ಮಾಡಿದ್ರೆ ಖಂಡಿತ ಈ ಬಜೆಟ್ ನಾಡಿನ ಯಾವುದೇ ಒಂದು ವರ್ಗದ ಜನರಿಗೆ ಅನುಕೂಲ ಆಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ. ಈ ಬಜೆಟ್ ಈ ನಾಡಿನಲ್ಲಿರ್ತಕ್ಕಂಥ ಕೃಷಿಕರಿಗೂ ಕೂಡ ಇದು ಸಂತೋಷವನ್ನು ತಂದುಕೊಟ್ಟಿಲ್ಲ. ಈ ನಾಡಿನ ಮಹಿಳೆಯರು, ಯುವಕರು, ಒಟ್ಟಾರೆಯಾಗಿ ಎಲ್ಲ ವರ್ಗದ ಜನರಿಗೆ ನಿರಾಸೆ ಆಗಿರ್ತಕ್ಕಂಥದ್ದು ಸತ್ಯ.
ಅಭಯ್, ಅಜಯ್, ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಷಡಕ್ಷರ ಕೂತ್ಕೊಳ್ಳಿ.
ರಾಜ್ಯದಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳಿರ್ಬೋದು,
ನಾರಾಯಣ ಸ್ವಾಮಿ ಪಕ್ಕದಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಸೀಟ್ ಇದೆ ಅಲ್ಲ.
ಕೃಷಿ ಕ್ಷೇತ್ರಕ್ಕಿರ್ಬೋದು, ಆರೋಗ್ಯ ಕ್ಷೇತ್ರ, ಯಾವುದೇ ಕ್ಷೇತ್ರದ ಬಗ್ಗೆ ಈ ಬಜೆಟ್ ಅಲ್ಲಿ ಚಿಂತನೆ ಮಾಡದೇ ಇರ್ತಕ್ಕಂಥದ್ದು ದುರ್ದೈವ ಅಂತ ಹೇಳಿ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಅಭಿಜಯ್, ಸಿಡೌನ್. ಅಶೋಕ್,
ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ,
ಬೆಳಿಗ್ಗೆ ಟೆನ್ ಓ ಕ್ಲಾಕ್ ಸ್ಟಾರ್ಟ್
ಆಡಳಿತವನ್ನ
ನೋಡ್ತೇನೆ.
ಅಂತಿಮ ವ್ಯಕ್ತಿಯ ಕಣ್ಣೀರು ಒರೆಸೋದಕ್ಕೆ ಒರೆಸುವ ನಿಟ್ಟಿನಲ್ಲಿ ಬಳಸ್ಕೋಬೇಕು ಅನ್ನುವ ಅಂಶವನ್ನ ಮಹಾತ್ಮ ಗಾಂಧೀಜಿ ಮಾಡಿರ್ತಕ್ಕಂಥ ಬಜೆಟ್ ರಾಜ್ಯದಲ್ಲಿ ಒಂದು ಕಡೆ ಬೆಲೆ ಏರಿಕೆ, ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಜನಸಾಮಾನ್ಯರು ಒಂದ್ ಕಡೆ ಆದ್ರೆ ಯಾವುದೇ ವರ್ಗದ ಜನರಿಗೆ ನ್ಯಾಯ ತಂದುಕೊಟ್ಟಿಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಫುಲ್ ಕಂಟಿನ್ಯೂ.
ವರ್ಷದಿಂದ ವರ್ಷಕ್ಕೆ ಸಾಲದ ಪ್ರಮಾಣ ಹೆಚ್ಚಾಗುವ ಜೊತೆಗೆ
ನಾಳೆನೂ ಎಲ್ಲ ಇವತ್ತು ನಾಳೆ ಹಾಕೊಂಡವ್ರಲ್ಲ.
ಅಸಲು ಪಾವತಿಗಿಂತ ಕೇವಲ ಬಡ್ಡಿ ಪಾವತಿಗೆ ಪಾವತಿ ಹೆಚ್ಚಾಗಿರ್ತಕ್ಕಂಥದ್ದು ಇವತ್ತು ಆರ್ಥಿಕ ಹೊರೆಯು ಕೂಡ ಹೆಚ್ಚಾಗೋದಕ್ಕೆ ಇವತ್ತು ಕಾರಣ ಆಗಿದೆ. ದಾಖಲೆಯ ಗಾತ್ರದ ಬಜೆಟ್ ಮಂಡನೆ ಒಂದ್ ಕಡೆ ಆದರೆ ಒಟ್ಟು ಸಾಲದ ಪ್ರಮಾಣವೂ ಕೂಡ ದಾಖಲೆ ಪ್ರಮಾಣದಲ್ಲಿ ಏರಿಕೆ ಆಗಿರ್ತದ್ದು ಆಗಿರುವಂಥದ್ದು. ಇವತ್ತು ಕೃಷಿ ಕ್ಷೇತ್ರದ ಬಗ್ಗೆ ಮಾತನಾಡೋದಾದ್ರೆ ಇವತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಲಕ್ಷಾಂತರ ಎಕರೆನಲ್ಲಿ ಇವತ್ತು ಆ ಭಾಗದಲ್ಲಿ ರೈತರು ತೊಗರಿಯನ್ನ ಬೆಳೀತಾರೆ. ಇವತ್ತು ತೊಗರಿ ಕೂಡ ಆ ಭಾಗದ ರೈತರು ಇವತ್ತು ತೊಗರಿ ಬೆಳೆದಂತ ರೈತರು ಇವತ್ತು ರೋಗಕ್ಕೆ ತುತ್ತಾಗಿ ತೊಗರಿ ಬಗ್ಗೆನೂ ಕೂಡ ಇವತ್ತೇನು ಆ ಭಾಗದ ರೈತರಿಗೆ ಪರಿಹಾರವನ್ನು ಕೊಡದೇ ಇರತಕ್ಕಂಥದ್ದು.
ಒಟ್ಟಾರೆಗೆ ರೈತರಿಗೆ ನಾವು ನೋಡ್ತಾ ಇದೀವಿ ಇವತ್ತು ರಾಜ್ಯದ ಪರಿಸ್ಥಿತಿಗೆ ಎಲ್ಲಿ ಬಂದು ನಿಂತಿದೆ ಅಂತ ಹೇಳಿದ್ರೆ, ರೈತನಿಗೆ ಇವತ್ತು ಏಳು ಏಳು ತಾಸು ವಿದ್ಯುತ್ ಅನ್ನು ಕೂಡ ಕೊಡೋದಕ್ಕೆ ಸಾಧ್ಯ ಆಗದೆ ಇರತಕ್ಕಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದು ಒದಗಿ ನಿಂತಿದೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ಹಣಕಾಸಿನ ಮುಂಗಟ್ಟಿನ ಬಗ್ಗೆ ಮಾತನಾಡೋದಾದ್ರೆ ಇವತ್ತು ಎಲ್ಲಿಗೆ ಬಂದು ಪರಿಸ್ಥಿತಿ ಮುಟ್ಟಿದೆ ರಾಜ್ಯದಲ್ಲಿ ಅಂತ ಹೇಳಿದ್ರೆ, ವಿಶ್ವವಿದ್ಯಾಲಯ ವಿಶ್ವವಿದ್ಯಾನಿಲಯಗಳನ್ನು ಕೂಡ ಮುಚ್ಚಾಕ್ತಕ್ಕಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಒದಗಿ ಬಂದಿದೆ ಮಾನ್ಯ ಸಭಾಧ್ಯಕ್ಷರೇ. ಕಳೆದ ಕೆಲವು ದಿನಗಳಿಂದ ಅನೇಕ ಹೋರಾಟಗಳು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಡೆದಿದೆ. ಅತಿಥಿ ಉಪನ್ಯಾಸಕರು ಇವತ್ತು ತಮ್ಮ ಸಂಬಳವನ್ನು, ಗೌರವಧನವನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಹೋರಾಟವನ್ನು ಮಾಡಿದ್ದಾರೆ. ಏನು ಕೋವಿಡ್ ಸಂದರ್ಭದಲ್ಲಿ ದಾದಿಯರು ಅವರ ಒಂದು ಗೌರವಧನವನ್ನು ಕೂಡ ಜಾಸ್ತಿ ಮಾಡಬೇಕು ಅಂತೇಳಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರು ಅವರು ಕೂಡ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಅವರು ಕೂಡ ಇವತ್ತು ಬಿಸಿ ಊಟದ ಕಾರ್ಯಕರ್ತೆಯರು, ಅವರು ಕೂಡ ಗೌರವಧನ ಜಾಸ್ತಿ ಮಾಡಬೇಕು ಅಂತೇಳಿ ಹೋರಾಟವನ್ನ, ರಸ್ತೆಗಳಿಂದ ಹೋರಾಟವನ್ನ ಮಾಡ್ತಾ ಇದ್ರು ಸಹ ಇದು ಯಾವುದರ ಬಗ್ಗೆನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ರಾಜ್ಯ ಸರ್ಕಾರ ಕಿಂಚಿತ್ತೂ ಕೂಡ ಆಲೋಚನೆ ಮಾಡದೇ ಇರತಕ್ಕಂತ ಪರಿಸ್ಥಿತಿ ಇವತ್ತು ಬಂದು ನಿಂತಿದೆ ಮಾನ್ಯ ಸಭಾಧ್ಯಕ್ಷರೇ. ನಮ್ಮ ಮೊನ್ನೆ ದಿನ ಹೇಳ್ತಾ ಇದ್ದೆ, ನಮ್ಮ ರಾಜ್ಯದಲ್ಲಿ ಒಟ್ಟಾರೆಯಾಗಿ ನಲವತ್ತಾರು ಸಾವಿರದ ಏಳ್ನೂರ ಐವತ್ತೇಳು ಸರ್ಕಾರಿ ಶಾಲೆಗಳಿದ್ದಾವೆ. ಈ ನಲವತ್ತಾರು ಸಾವಿರದ ಏಳ್ನೂರ ಐವತ್ತೇಳು ಸರ್ಕಾರಿ ಶಾಲೆಗಳಲ್ಲಿ ನಲವತ್ಮೂರು ಲಕ್ಷ ವಿದ್ಯಾರ್ಥಿಗಳು ದಾಖಲಾಗಿದ್ರೆ, ಹದಿನಾರು ಸಾವಿರದ ನಾನ್ನೂರ ಐವತ್ತು ಖಾಸಗಿ ಶಾಲೆಗಳಲ್ಲಿ ನಲವತ್ತೇಳು ಲಕ್ಷ ವಿದ್ಯಾರ್ಥಿಗಳು ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸರ್ಕಾರದ ಪಾಲುದಾರಿಕೆ ಯಾವ ಹಂತಕ್ಕೆ ಬಂದು ತಲುಪಿದೆ ಅನ್ನೋದನ್ನು ಕೂಡ ರಾಜ್ಯ ಸರ್ಕಾರ ಗಮನಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ಮುಖ್ಯಮಂತ್ರಿಗಳು ಮಂಡನೆ ಮಾಡಿರ್ತಕ್ಕಂಥ ಬಜೆಟ್ ಅತಿ ಹೆಚ್ಚು ಮೊತ್ತದ ಒಂದು ಬಜೆಟ್ ಅನ್ನು ಮಂಡನೆ ಮಾಡಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ರಾಜ್ಯದ ಮೇಲೆ ಒಟ್ಟು ಸಾಲದ ಹೊರೆ ಏಳು ಪಾಯಿಂಟ್ ಆರು ಲಕ್ಷ ಕೋಟಿ ಇವತ್ತು ಹೆಚ್ಚಾಗಲಿದೆ. ರಾಜ್ಯದ ರಾಜ್ಯದ ಮೇಲಿನ ಒಟ್ಟು ಸಾಲದ ಹೊರೆ ಏಳು ಪಾಯಿಂಟ್ ಆರು ಲಕ್ಷ ಕೋಟಿ ಇವತ್ತು ಹೆಚ್ಚಾಗಿರ್ತಕ್ಕಂಥದ್ದು ನೋಡಿದ್ರೆ, ಇವತ್ತು ಸಾಲದ ಹೊರೆಯನ್ನ ತಗ್ಗಿಸುವ ಸಲುವಾಗಿ ಇವತ್ತು ಹಣಕಾಸಿನ ಸಚಿವರು ಯಾವುದೇ ಒಂದು ಕಾರ್ಯಕ್ರಮಗಳು ಅಥವಾ ಪ್ಲಾನ್ ಆಫ್ ಆಕ್ಷನ್ ಇಲ್ಲದೆ ಇರತಕ್ಕಂಥದ್ದು ಕೂಡ ಒಂದು ಕಳವಳಕಾರಿ ಸಂಗತಿ ಅನ್ನುವುದನ್ನ ಮಾನ್ಯ ಸಭಾಧ್ಯಕ್ಷರ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ಒಟ್ಟು ಈ ಬಜೆಟ್ನಲ್ಲಿ ಸರ್ಕಾರದ ಬದ್ಧ ವೆಚ್ಚ ಇವತ್ತು ಗ್ಯಾರಂಟಿಗಳ ಯೋಜನೆ ಮತ್ತು ಕೂಡ ಬಜೆಟ್ಟಿನ ಶೇಕಡ ಎಂಬತ್ತರಷ್ಟಾಗಿದ್ದು, ಬಂಡವಾಳ ವೆಚ್ಚಕ್ಕೆ ಬಂಡವಾಳ ವೆಚ್ಚಕ್ಕೆ ಏನು ಎಷ್ಟು ಅನುದಾನ ಸಿಗಬೇಕಾಗಿತ್ತು ಅದು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಯಾವ ರೀತಿ ಅಭಿವೃದ್ಧಿ ನೀವು ನಿರೀಕ್ಷೆ ಮಾಡ್ಬೋದು ಅನ್ನೋದನ್ನು ಕೂಡ ತಾವು ಗಮನಿಸಬೇಕಾಗ್ತದೆ. ಇವತ್ತು ಆಗ್ಲೇ ಹೇಳಿದಾಗೆ ಸಾಲದ ಪ್ರಮಾಣ ಒಂದ್ ಕಡೆ ಏರ್ತಾ ಇದ್ರೆ ಒಟ್ಟು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂತ್ಯಕ್ಕೆ ರಾಜ್ಯ ಸರ್ಕಾರವು ನಲವತ್ತೈದು ಸಾವಿರದ ಆರುನೂರು ಕೋಟಿ ಬಡ್ಡಿಯನ್ನ ಪಾವತಿ ಪಾವತಿಸಬೇಕಾಗ್ತದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಟ್ಟು ರಾಜ್ಯ ಸರ್ಕಾರವು ನಲವತ್ತೈದು ಸಾವಿರದ ಆರುನೂರು ಕೋಟಿ ಬಡ್ಡಿಯನ್ನ ಪಾವತಿಸಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ಕೇವಲ ಬಡ್ಡಿಗೆ ಮೀಸಲಿಡಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೆಂಟಕ್ಕೆ ಒಟ್ಟು ನಮ್ಮ ರಾಜ್ಯದ ಸಾಲ ಒಂಬತ್ತು ಲಕ್ಷ ಕೋಟಿ ದಾಟ್ತಕ್ಕಂಥ ಪರಿಸ್ಥಿತಿನೂ ಕೂಡ ನಿರ್ಮಾಣ ಆಗಿದೆ ಅನ್ನೋದನ್ನ ಮಾನ್ಯ ಸಭಾಧ್ಯಕ್ಷ ನಾನು ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೇಂದ್ರ ಸರ್ಕಾರದ ಬಗ್ಗೆ ನಾನಾ ರೀತಿ ಚರ್ಚೆಗಳು ನಡೀತಾ ಇದೆ. ಇವತ್ತು ನಮ್ಮ ರಾಜ್ಯದ ಬಗ್ಗೆ ಹೇಳೋದಾದ್ರೆ, ಏನು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದಾಗಿನಿಂದ, ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಂದು ಕಡೆ ಬೆಲೆ ಏರಿಕೆಯ ಪರಿಣಾಮವಾಗಿ ಹಣದುಬ್ಬರ ಇನ್ಫ್ಲೇಷನ್ ಬಗ್ಗೆ ಚರ್ಚೆ ಮಾಡೋದಾದ್ರೆ, ಇವತ್ತು ಕರ್ನಾಟಕ ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಇನ್ಫ್ಲೇಷನ್ ಇವತ್ತು ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಇರ್ತಕ್ಕಂಥದ್ದು. ಶೇಕಡ ಐದು ಪಾಯಿಂಟ್ ಸೊನ್ನೆ ಮೂರಷ್ಟು ಇನ್ಫ್ಲೇಷನ್ ಇವತ್ತು ನಮ್ಮ ರಾಜ್ಯದಲ್ಲಿದ್ರೆ, ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರು ಪಾಯಿಂಟ್ ಮೂರು ಒಂಬತ್ತಷ್ಟು ಇನ್ಫ್ಲೇಷನ್ ಇರ್ತಕ್ಕಂಥದ್ದು ಹಣದುಬ್ಬರ. ಅದೇ ಆಂಧ್ರ ಪ್ರದೇಶದಲ್ಲಿ ನಾಲ್ಕು ಪಾಯಿಂಟ್ ಸೊನ್ನೆ ಸೊನ್ನೆ ಎರಡು ಇದ್ರೆ ಗುಜರಾತ್ನಲ್ಲಿ ಮೂರು ಪಾಯಿಂಟ್ ಎಂಟು ಎಂಟು. ಅಂದ್ರೆ ನಮ್ಮ ರಾಜ್ಯದಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಹಣದುಬ್ಬರ ಐದು ಪಾಯಿಂಟ್ ಸೊನ್ನೆ ಮೂರರಷ್ಟು ಇರ್ತಕ್ಕಂಥದ್ದು. ಅಂದ್ರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಇನ್ಫ್ಲೇಷನ್ ಅಥವಾ ಹಣದುಬ್ಬರ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಅನ್ನೋದನ್ನ ನಾನು ಮಾನ್ಯ ಸಭಾಧ್ಯಕ್ಷರ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. G D P growth rate ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ನಮ್ಮ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿದ್ದಾಗ ಇವತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಮ್ಮ ರಾಜ್ಯದ G D P growth rate ಎಷ್ಟಿತ್ತು ಅಂತ ಹೇಳಿದ್ರೆ ಫೋರ್ಟೀನ್ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟಿತ್ತು.
ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂಬತ್ತು ಪಾಯಿಂಟ್ ಆರು ಪರ್ಸೆಂಟ್ ಅಷ್ಟಾಗಿದೆ. ಅಂದ್ರೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಹದಿನೈದು ಹದಿನಾಲ್ಕು ಪಾಯಿಂಟ್ ಎರಡು percent fourteen point two percent G D P growth rate ಇದ್ರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂಬತ್ತು ಪಾಯಿಂಟ್ ಆರು ಪರ್ಸೆಂಟ್ಗೆ ಇಳಿದಿರ್ತಕ್ಕಂಥದ್ದು. ಇವತ್ತು ಆರ್ಥಿಕ ಪರಿಸ್ಥಿತಿ ಏನಾಗ್ತಿದೆ ಅನ್ನೋದನ್ನ ಇವತ್ತು ನಾವು ಚರ್ಚೆ ಮಾಡಬೇಕಾಗಿದೆ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಫಿಸ್ಕಲ್ ಡೆಫಿಸಿಟ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಈ ಸರ್ಕಾರ ಬಂದ ಮೇಲೆ ಇವತ್ತು ಎರಡು ಪಾಯಿಂಟ್ ಒಂದು ನಾಲ್ಕರಷ್ಟು ಇವತ್ತು ಫಿಸಿಕಲ್ ಡೆಫಿಸಿಟ್, ಎರಡು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಅಷ್ಟು ಫಿಸಿಕಲ್ ಡೆಫಿಸಿಟ್ ಇವತ್ತು ಜಾಸ್ತಿ ಆಗಿರ್ತಕ್ಕಂಥದ್ದು. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಎರಡು ಪಾಯಿಂಟ್ ಒಂದು ನಾಲ್ಕು ಇದ್ರೆ ಇವತ್ತು ಎರಡು ಪಾಯಿಂಟ್ ಒಂಬತ್ತು ಐದರಷ್ಟು ಇವತ್ತು ಫಿಸಿಕಲ್ ಡೆಫಿಸಿಟ್ ಜಾಸ್ತಿ ಆಗಿರ್ತಕ್ಕಂಥದ್ದು ಕೂಡ ನಾನು ಈ ಸಂದರ್ಭ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಇಂಡಸ್ಟ್ರಿಯಲ್ ಗ್ರೋತ್ ಬಗ್ಗೆ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಬೇಗ ಮುಗಿಸ್ಬಿಡ್ತೇನೆ ನಾನು ಮಾತಾಡ್ತೀನಿ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಇಂಡಸ್ಟ್ರಿಯಲ್ ಗ್ರೋತ್ ರೇಟ್ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳು ಕೂಡ ಇವತ್ತು ಕಾಂಪೀಟ್ ಮಾಡ್ತಾ ಇದೆ. ಇವತ್ತು ಇಂಡಸ್ಟ್ರಿಯಲ್ ಗ್ರೋತ್ ರೇಟ್ ಏನಿರಬೇಕು ಅಂತೇಳಿ ಇವತ್ತು ಕಳೆದ ಇಪ್ಪತ್ತು ತಿಂಗಳಿಂದ ಈ ರಾಜ್ಯ ಸರ್ಕಾರ ಇವತ್ತು ಇಂಡಸ್ಟ್ರಿಯಲ್ ಗ್ರೋತ್ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಇರತಕ್ಕಂಥ ಪರಿಣಾಮವಾಗಿ ನಮ್ಮ ರಾಜ್ಯದ industrial growth during twenty four and twenty five five point eight percent of the G D P ಇವತ್ತು ಇಲ್ಲಿ ಇಂಡಸ್ಟ್ರಿಯಲ್ ಗ್ರೋತ್ ಇರ್ತಕ್ಕಂಥದ್ದು. ಅಂದ್ರೆ ಇತ್ತೀಚೆಗೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅನ್ನ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಇವತ್ತು ಲಕ್ಷಾಂತರ ಕೋಟಿ ಬಂಡವಾಳ ಬರುತ್ತೆ ಅನ್ನುವ ವಿಶ್ವಾಸದಲ್ಲಿ ರಾಜ್ಯ ಸರ್ಕಾರ ಇದೆ. ನಾವು ಕೂಡ ಅದಕ್ಕೆ ಸಂತೋಷ ವ್ಯಕ್ತಪಡಿಸ್ತೇವೆ, ಸ್ವಾಗತ ಮಾಡ್ತೇವೆ. ಆದ್ರೆ ಒಂದು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸಬೇಕಾಗಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಹಾಳೆ ಮೇಲೆ ಇದೆ ಹೊರತು ಯಾವುದು ಕೂಡ ಇನ್ನೂ ಕೂಡ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಒಟ್ಟಾರೆಯಾಗಿ ಕಳೆದ ಇಪ್ಪತ್ತು ತಿಂಗಳಲ್ಲಿ ಈ ವಿಚಾರದಲ್ಲಿ ಇವತ್ತೇನು ತಲೆ ಕೆಡಿಸ್ಕೊಳ್ಳದೆ ಇರತಕ್ಕಂಥ ಪರಿಣಾಮವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಇಂಡಸ್ಟ್ರಿಯಲ್ ಗ್ರೋತ್ ಕೂಡ ಕಡಿಮೆ ಆಗಿರ್ತಕ್ಕಂಥದ್ದನ್ನ ನಾವು ಈ ಸಂದರ್ಭ ನಾವು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಮಾತನಾಡ್ತಾ ಬೆಲೆ ಏರಿಕೆ ಬಗ್ಗೆ ಸಾಕಷ್ಟು ವಿಚಾರವನ್ನು ಚರ್ಚೆ ಮಾಡಿದ್ದಾರೆ. ನಾನು ಒಂದೇ ಮಾತಿನಲ್ಲಿ ಇವತ್ತು ಬೆಲೆ ಏರಿಕೆ ಬಗ್ಗೆ ಮಾತನಾಡೋದಾದ್ರೆ ಎಲ್ಲಾ ದರಗಳು ಕೂಡ ಜಾಸ್ತಿ ಆಗಿದೆ. ಎಲ್ಲಾ ದರಗಳು ಇವತ್ತು ಪೆಟ್ರೋಲ್ ಇರ್ಬೋದು, ವಿದ್ಯುತ್ ದರ ಇರ್ಬೋದು, ಬಸ್ ದರ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಈ ಸರ್ಕಾರದಲ್ಲಿ ಒಂದೇ ಒಂದು ಯಾವ ಯಾವ ಇದ್ರ ಮೇಲೆ ರೇಟ್ ಜಾಸ್ತಿ ಮಾಡಿಲ್ಲ ಅಂತ ಹೇಳಿದ್ರೆ, ಇಲ್ಲೇನು ಮನುಷ್ಯರು ಏನು ಗಾಳಿಯನ್ನು ಸೇವೆ ಮಾಡ್ತಾರೆ, ಆ ಗಾಳಿಯ ಮೇಲೆ ಇವತ್ತು ಟ್ಯಾಕ್ಸ್ ಹಾಕಿಲ್ಲ ಅಥವಾ ಹಾಕಿಲ್ಲ ಅನ್ನೋದು ಬಿಟ್ರೆ ಇನ್ನೆಲ್ಲಾದ್ರಲ್ಲೂ ಮೇಲೂ ಎಲ್ಲಾದ್ರ ಮೇಲೂ ಕೂಡ ಇವತ್ತು ದರಗಳು ಜಾಸ್ತಿ ಆಗಿರ್ತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಬಹಳ ವಿಚಿತ್ರ ಪರಿಸ್ಥಿತಿ ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತು ತಿಂಗಳಿಂದ ರಾಜ್ಯದಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಕುಂಠಿತ ಆಗಿದೆ, ಇದು ಒಂದು ಭಾಗ. ಆದರೆ ಪದೇ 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 ಕೇಂದ್ರ ಸರ್ಕಾರವನ್ನ ದೂಷಿಸ್ತಕ್ಕಂಥ ಕೆಲಸವೂ ಕೂಡ ಬಹಳ ವ್ಯವಸ್ಥಿತವಾಗಿ ಒಂದು ರೀತಿ ಷಡ್ಯಂತ್ರದ ರೂಪದಲ್ಲಿ ಹಾಕೊಂಡು ಬರ್ತಾ ಇರ್ತಕ್ಕಂಥದ್ದು. ನಾನು ಈ ಸಂದರ್ಭ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ಈ ಸರ್ಕಾರ ತನ್ನ ವೈಫಲ್ಯಗಳನ್ನ ಮುಚ್ಚಾಕಿಕೊಳ್ತಕ್ಕಂಥ ಸಲುವಾಗಿ ಕೇಂದ್ರ ಸರ್ಕಾರದ ಮೇಲೆ ದೂರ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಹಣಕಾಸಿನ ಸಚಿವರು ಕೂಡ ಉಲ್ಲೇಖ ಮಾಡಿದ್ದಾರೆ. ಅಂಡರ್ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಇವತ್ತು Karnataka between two thousand fifteen to two thousand twenty Karnataka received four point seven percent four point seven one percent of the tax share. ಇವತ್ತು ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರೊಳಗೆ ಇವತ್ತು ಸುಮಾರು four point seven one percent ಅಷ್ಟು ಟ್ಯಾಕ್ಸ್ ಶೇರ್ ಇವತ್ತು ಕರ್ನಾಟಕಕ್ಕೆ ಬಂದಿರತಕ್ಕಂಥದ್ದು. ಇವತ್ತು ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅದನ್ನ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಕಡಿಮೆ ಮಾಡಿದ್ದಾರೆ ಅನ್ನುವ ಆರೋಪವನ್ನು ಕೂಡ ಮಾಡಿದ್ದಾರೆ. ಒಂದು ನಾನೇನೇ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅಂದ್ರೆ, ಇವತ್ತು ತರ್ಟೀನ್ ಫೈನಾನ್ಸ್ ಕಮಿಷನ್ ಇರ್ಬೋದು, ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಇರ್ಬೋದು, ಅಥವಾ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಇರ್ಬೋದು, ಈ ಫೈನಾನ್ಸ್ ಕಮಿಷನ್ಗಳು ಯಾವ ರೀತಿ ನಿರ್ಧಾರವನ್ನ ಕೈಗೊಳ್ತದೆ ಅನ್ನೋದಕ್ಕೆ it's basically it's a constitutional body. ಇವತ್ತು ಆ ಫೈನಾನ್ಸ್ ಕಮಿಷನ್ಗಳು ಯಾವ ರೀತಿ ಯಾವುದೋ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಬೇಕು ಅಂತಲ್ಲ, ರಾ ದೇಶದ ಎಲ್ಲಾ ರಾಜ್ಯಗಳಿಗೂ ಕೂಡ ಏನೇ ತೀರ್ಮಾನ ಮಾಡಿದ್ರು ಕೂಡ ಅದು ಒಂದೇ ಮಾನದಂಡ ಆಗ್ತದೆ ಅನ್ನೋದನ್ನ ಈ ಸಂದರ್ಭ ಉಲ್ಲೇಖ ಮಾಡ್ತೇನೆ. ಇವತ್ತು ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಮ್ಮ ರಾಜ್ಯಕ್ಕೆ ಎರಡ್ ಸಾವಿರದ ಹದ್ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ಬಂದ್ರೆ ಟ್ಯಾಕ್ಸ್ ಡೆವಲ್ಯೂಷನ್, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾನ್ಯ ಸಭಾಧ್ಯಕ್ಷರೇ ಎರಡು ಲಕ್ಷದ ತೊಂಬತ್ತೈದು ಸಾವಿರದ ಎಂಟುನೂರ ಹದಿನೆಂಟು ಕೋಟಿಯಷ್ಟು ಇವತ್ತು ಟ್ಯಾಕ್ಸ್ ಡೆವಲ್ಯೂಷನ್ ಮೂಲಕ ಬಂದಿರತಕ್ಕಂಥದ್ದು. ಅಂದ್ರೆ ಒಟ್ಟಾರೆಯಾಗಿ two hundred and sixty two percent increase ಇವತ್ತು ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈಗ ಶುರು ಮಾಡಿದ್ದೇನೆ ಅಷ್ಟೇ, ಬೇಗ ಮುಗಿಸ್ತೇನೆ, ಇಲ್ಲ ಬೇಗ ಮುಗಿಸ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಇನ್ನ ಐದೇ ನಿಮಿಷ ಆಯ್ತು ಅಧ್ಯಕ್ಷರೇ, ಅವ್ರು ಚಾಲು ಮಾಡಿ ಐದೇ ನಿಮಿಷ ಆಯ್ತು ಇನ್ನ.
ಪದೇ ಪದೇ ಮಾನ್ಯ ಸಭಾಧ್ಯಕ್ಷರೇ, ಪದೇ ಪದೇ ಇವತ್ತು ಕೇಂದ್ರ ಸರ್ಕಾರವನ್ನ ಅಥವಾ ರಾಜ್ಯ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಹಣಕಾಸಿನ ವಿಚಾರದಲ್ಲಿ ನಮಗೆ ತೊಂದರೆ ಆಗ್ತಾ ಇದೆ, ಜಿ ಎಸ್ ಟಿ ಬರ್ತಾ ಇಲ್ಲ, ಈ ರೀತಿ ನಾನಾ ರೀತಿ ಪ್ರಚಾರಗಳು ನಡೀತಾನೆ ಇದೆ. ನಾನು ಈ ಸಂದರ್ಭ ಉಲ್ಲೇಖ ಮಾಡೋದಕ್ಕೆ ಇಷ್ಟಪಡ್ತೇನೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳು ಒಮರ್ ಅಬ್ದುಲ್ಲಾ ಅವರು ಅಲ್ಲಿ ಆ ರಾಜ್ಯದ ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥ ಸಂದರ್ಭ ಒಂದು ಮಾತನ್ನ ಹೇಳಿದ್ದಾರೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ, ಹಾಗಾಗಿ ನಾನು ಸದನದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, Jammu and Kashmir Chief Minister Omar Abdullah while presenting the state's budget thanked Prime Minister Narendra Modi ji and Union Finance, Finance Minister Nirmala Sitharaman ji and also Honorable Home Minister Amit Shah ji. ಅಲ್ಲಿ ಒಮರ್ ಅಬ್ದುಲ್ಲಾ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, this year this year we actively engaged with the central government, resulting in the formation of the expert committee to resolve the financial financial issues. I met with the Prime Minister, Honorable Home Minister and Union Finance Minister. I sincerely thank Honorable Prime Minister and Union Minister Finance for the unwavering support in strengthening Jammu and Kashmir's fi- physical health and realizing its vision for growth and prosperity. ಮಾನ್ಯ ಸಭಾಧ್ಯಕ್ಷ, ಯಾಕೆ ಇದನ್ನು ಉಲ್ಲೇಖ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳು ಒಮರ್ ಅಬ್ದುಲ್ಲಾ ಅವರು ಕೇಂದ್ರ ಸರ್ಕಾರದ ಜೊತೆ ಇವತ್ತು ಕೇಂದ್ರ ಸರ್ಕಾರದ ಜೊತೆ ಒಂದ್ ರೀತಿ ಅನ್ಯೋನ್ಯ ಒಂದು ಸಂಬಂಧವನ್ನು ಇಟ್ಕೊಂಡು ಇವತ್ತು ಆ ರಾಜ್ಯಕ್ಕೆ ಯಾವ ರೀತಿ ಹಣಕಾಸಿನ ಅನುಕೂಲತೆ ಬರಬೇಕು ಆ ನಿಟ್ಟಲ್ಲಿ ಕೇಂದ್ರ ಸರ್ಕಾರ ಜೊತೆ ಒಂದು ಒಳ್ಳೆ ಸಂಬಂಧಗಳನ್ನು ಇಟ್ಕೊಂಡಿದ್ದಾರೆ. ಅದೇ ದುರದೃಷ್ಟ ಅಂತ ಹೇಳಿದ್ರೆ ನಮ್ಮ ರಾಜ್ಯ ಅಥವಾ ಈ ಸರ್ಕಾರದ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಸರ್ಕಾರ ಇರ್ಬೋದು, ಪದೇ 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 ಕೇಂದ್ರ ಸರ್ಕಾರದ ಮೇಲೆ ದೂರೋದ್ರ ಮೂಲಕ ಅವ್ರೇನೂ ಕೂಡ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಬದಲಾಗಿ ಇವತ್ತು ರಾಜ್ಯಕ್ಕೆ ಅನ್ಯಾಯ ಅನ್ಯಾಯ ಆಗ್ತಿದೆ ಅನ್ನೋದನ್ನ ನಾನು ಈ ಸಂದರ್ಭ ಉಲ್ಲೇಖ ಮಾಡ್ತೇನೆ. ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ನಮ್ಮ ರಾಜ್ಯದಿಂದ ಕೇಂದ್ರಕ್ಕೆ ಎಷ್ಟು ಹೋಗ್ತಾ ಇದೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅಂತೇಳಿ ಸಾಕಷ್ಟು ಚರ್ಚೆ ಆಗ್ತದೆ. ಈ ಸಂದರ್ಭ ನಾವು ಒಂದು ವಿಚಾರ ಉಲ್ಲೇಖ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ಅಂದ್ರೆ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಗುಜರಾತ್ ಅವ್ರದ್ದು ಅಂದ್ರೆ tax contribution and central pool ಗುಜರಾತಿನ ಕಾಂಟ್ರಿಬ್ಯೂಷನ್ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ನೈನ್ ಟು ಟೆನ್ ಪರ್ಸೆಂಟ್ ಇದೆ. Tax devolution which Gujarat state received is three point zero eight percent. ಮತ್ತೊಮ್ಮೆ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ, tax contribution to the central pool Gujarat ರಾಜ್ಯದ್ದು ಒಂಬತ್ತರಿಂದ ಹತ್ತು ಪರ್ಸೆಂಟ್ ಇದ್ರೆ ಟ್ಯಾಕ್ಸ್ ಡೆವಲ್ಯೂಷನ್ ರಿಸೀವ್ಡ್ ಎಷ್ಟಪ್ಪ ಅಂತ ಹೇಳಿದ್ರೆ three point zero eight percent. ಕರ್ನಾಟಕದ್ದು ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಸೆವೆನ್ ಟು ಏಟ್ ಪರ್ಸೆಂಟ್ ಇದ್ರೂ ಕೂಡ ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಅಷ್ಟು ಟ್ಯಾಕ್ಸ್ ಡೆವಲ್ಯೂಷನ್ ಇಂದ ಹಣ ಬಂದಿರತಕ್ಕಂಥದ್ದು. ಅಂದ್ರೆ ಗುಜರಾತ್ಗಿಂತ ಹೆಚ್ಚು ನಮ್ಮ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತಾರರವರೆಗೆ tax contribution to the central pool Gujarat ten percent ಆದ್ರೆ ಮೂರು ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್ ಅಷ್ಟು ಟ್ಯಾಕ್ಸ್ ಡೆವಲ್ಯೂಷನ್ ಇಂದ ದುಡ್ಡು ಬಂದಿರತಕ್ಕಂಥದ್ದು. Whereas for Karnataka tax contribution central ಪೂಲಿಗೆ seven to eight percent ಇದ್ರೂ ಕೂಡ ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಅಷ್ಟು ಕರ್ನಾಟಕಕ್ಕೆ ಬಂದಿರತಕ್ಕಂಥ, ಅಂದ್ರೆ ಗುಜರಾತ್ ರಾಜ್ಯಕ್ಕೆ ಹೋಲಿಸಿದ್ರೆ ಟ್ಯಾಕ್ಸ್ ಡೆವಲ್ಯೂಷನ್ ಇವತ್ತು ಕರ್ನಾಟಕಕ್ಕೆ ಇನ್ನೂ ಹೆಚ್ಚು ಬಂದಿದೆ ಅನ್ನುವ ಅಂಶವನ್ನ ಮಾನ್ಯ ಸಭಾಧ್ಯಕ್ಷನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸಾಕಷ್ಟು ಚರ್ಚೆ ಆಗಿದೆ.
ವಿಜಯ್ ವಿಜಯ್ ವಿಜೇಂದ್ರ ಅವರೇ, ತಪ್ಪು.
ಮಾನ್ಯ, ಒಂದ್ ನಿಮಿಷ, ನಾನು ನಾ ಈಲ್ಡ್ ಆಗ್ತಲ್ಲ, ಆಮೇಲೆ ಆಮೇಲೆ ಮಾತಾಡಿ.
ಅಲ್ಲ ಅಲ್ಲ ಏನಿಲ್ಲ, ಒಂದೇ ನಿಮಿಷ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಏ, ಒಂದ್ ಕ್ಲಾರಿಫಿಕೇಶನ್ ಕೇಳಕ್ಕೂ ಬಿಡಲ್ವಲ್ರಿ? ಆ, ಆಮೇಲೆ ಕೇಳೋಣ.
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು
ಅವ್ರು ತಪ್ಪು ಹೇಳಿದ್ದು ಹೇಳ್ಬಾರ್ದ? ಆ,
ಇವತ್ತು ಇವತ್ತು ಮಾನ್ಯ ಮುಖ್ಯಮಂತ್ರಿ ಹಣಕಾಸು ಸ- ಸಚಿವರು ಒಂದು ಮಾತನ್ನು ಹೇಳಿದ್ದಾರೆ.
ಏನು?
ಇವತ್ತು ಕೇಂದ್ರ ಸರ್ಕಾರ ಇವತ್ತು ಒಟ್ಟಾರೆಯಾಗಿ ಇನ್ನು ಇನ್ನೂರು ಲಕ್ಷ ಕೋಟಿಯಷ್ಟು ಸಾಲ ಮಾಡಿದೆ ಅಂತೇಳಿ ನಾವು ಒಪ್ಕೊಳ್ತೇನೆ. ಕೇಂದ್ರ ಸರ್ಕಾರ ಇನ್ನೂರು ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ರು ಸಹ ಇವತ್ತು debt to G D P ratio during U P A government, debt to G D debt to G D P ratio during U P A government ಎಷ್ಟು ಇತ್ತು ಅಂತ ಹೇಳಿದ್ರೆ fifty to sixty five percent ಅಷ್ಟಿತ್ತು, ಐವತ್ತರಿಂದ ಅರವತ್ತೈದು ಪರ್ಸೆಂಟ್ ಇತ್ತು. ಇವತ್ತು ನಮ್ಮ ದೇಶದ debt to G D P ratio ಎಷ್ಟಿದೆ ಅಂತ ಹೇಳಿದ್ರೆ ಐವತ್ತೇಳು ಪರ್ಸೆಂಟ್ ಇರ್ತಕ್ಕಂಥದ್ದು. ಅಂದ್ರೆ ಹಿಂದಿನ ಯು ಪಿ ಎ ಸರ್ಕಾರಕ್ಕಿಂತ ಕಡಿಮೆ ಇದೆ. ಆದ್ರೆ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ ಇವತ್ತು debt to G D P ratio ನಮ್ದು ಐವತ್ತೇಳು ಪರ್ಸೆಂಟ್ ಇದ್ರೂ ಸಹ ಇವತ್ತು ಅಷ್ಟು ಕೋ- ಇನ್ನೂರು ಕೋಟಿ ಇನ್ನು ಇನ್ನೂರು ಲಕ್ಷ ಕೋಟಿ ಏನ್ ಸಾಲ ತೆಗೆದುಕೊಂಡಿದ್ದಾರೆ ನಮ್ಮ ಕೇಂದ್ರ ಸರ್ಕಾರ. ಇವೆಲ್ಲವೂ ಕೂಡ ಬಹುತೇಕ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಗೆ ಹೋಗಿರ್ತಕ್ಕಂಥದ್ದು. ಆ ಇನ್ನೂರು ಲಕ್ಷ ಕೋಟಿ ಇವತ್ತು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ಗೆ ಹೋಗಿರ್ತಕ್ಕಂಥ ಪರಿಣಾಮವಾಗಿ ಇವತ್ತು ಭಾರತ ಇವತ್ತು ಜಗತ್ತಿನ ಐದನೇ ಒಂದು ದೊಡ್ಡ ಆರ್ಥಿಕ ಶಕ್ತಿಯಾಗಿ ಇವತ್ತು ಹೊರಹೊಮ್ಮಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಹಣವನ್ನ ಸರಿಯಾಗಿ ಉಪಯೋಗ ಆಗಿರ್ತಕ್ಕಂಥ ಪರಿಣಾಮವಾಗಿ ಇವತ್ತು ಭಾರತ, ನಾವು India emerged as a fifth largest economy with four point three trillion ಅಂತಕ್ಕಂಥದ್ದನ್ನ ಈ ಸಂದರ್ಭ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಆ ಮುಂದಿನ ದಿನಗಳಲ್ಲಿ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಕೂಡ ಆಗೋದಿದೆ. ಆದ್ರೆ ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಉಲ್ಲೇಖ ಮಾಡಬೇಕಾಗಿರ್ತಕ್ಕಂಥದ್ದು, ಇವತ್ತು debt to G D P ratio ನಮ್ಮ ದೇಶದ್ದು ಐವತ್ತೇಳು ಪರ್ಸೆಂಟ್ ಇದ್ರೆ ಇವತ್ತು ಅಮೆರಿಕ ಅಂತ ದೇಶದ್ದು ಕೂಡ ತೊಂಬತ್ತೇಳು ಪರ್ಸೆಂಟ್ ಇರ್ತಕ್ಕಂಥದ್ದು. ಇವತ್ತು ಪಕ್ಕದ ಫ್ರಾನ್ಸ್ ಇವತ್ತು ಎಂಬತ್ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥದ್ದು debt to G D P ratio. ಅದೇ ರೀತಿ ಯುನೈಟೆಡ್ ಕಿಂಗ್ಡಮ್ ಇವತ್ತು ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥದ್ದು. ಯಾಕೆ ಅಂಶವನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಲ್ಲಿ ಎಷ್ಟು ಲಕ್ಷ ಕೋಟಿ ಸಾಲ ತೆಗೆದುಕೊಂಡಿದೆ ಕೇಂದ್ರ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ತೆಗೆದುಕೊಂಡಿರ್ತಕ್ಕಂಥ ಸಾಲವನ್ನ ಬಹುತೇಕ ಪಾಲನ್ನ, ಅತಿ ಹೆಚ್ಚು ಪಾಲನ್ನ ಇವತ್ತು ಕ್ಯಾಪಿಟಲ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗಿರ್ತಕ್ಕಂಥ ಕ- ಕಾರಣವಾಗಿ ಇವತ್ತು ನಮ್ಮ ದೇಶ ಇವತ್ತು ಭಾರತ ಇವತ್ತು ಅಭಿವೃದ್ಧಿ ಪಥದಲ್ಲಿ ಇವತ್ತು ಮುಂದೆ ಸಾಗ್ತಿದೆ ಅನ್ನೋದನ್ನ ನಾನು ಮಾನ್ಯ ಸಭಾಧ್ಯಕ್ಷ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಬಜೆಟ್ನಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಏನು, ಮುಸಲ್ಮಾನರಿಗೆ ಇವತ್ತು ಇವತ್ತು ಸರ್ಕಾರಿ ಕಾಂಟ್ರಾಕ್ಟ್ಗಳಲ್ಲಿ, ಸರ್ಕಾರಿ ಕಾಮಗಾರಿಗಳಲ್ಲಿ ಇವತ್ತು ನಾಲ್ಕು ಪರ್ಸೆಂಟ್ ಅನ್ನ ನಿಗದಿ ಮಾಡಕ್ಕೇನು ಹೊರಟಿದೆ, ಮೀಸಲಾತಿ ಮಾಡ ಮೀಸಲಿಡಕ್ಕೇನು ಹೊರಟಿದ್ದಾರೆ, ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತದೆ ಮಾನ್ಯ ಸಭಾಧ್ಯಕ್ಷೆ. ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಕ್ಕಂಥದ್ದು, ಭಾರತೀಯ ಜನತಾ ಪಾರ್ಟಿ ನಾವೇನು ಮುಸಲ್ಮಾನರ ವಿರೋಧ ವಿರೋಧಿಗಳು ಅಂತಲ್ಲ, ಆದ್ರೆ ಇವತ್ತು ಸಂವಿಧಾನದಲ್ಲೂ ಕೂಡ ಈ ರೀತಿ ಯಾವುದೋ ಒಂದು ಧರ್ಮಕ್ಕೆ ಇವತ್ತು ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಸರ್ಕಾರಿ ಕಾಂಟ್ರಾಕ್ಟ್ ಅಲ್ಲಿ ಕೊಡ್ತಕ್ಕಂಥದ್ದು ಎಲ್ಲೂ ಕೂಡ ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ ಇಲ್ಲ. ಅಂದ್ರೆ ಅನ್ಕಾನ್ಸ್ಟಿಟ್ಯೂಷನಲ್ ಆಗಿ ಇವತ್ತು ಸರ್ಕಾರಿ ರೀತಿ ಗುತ್ತಿಗೆ ಕೊಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಖಂಡಿತ ಇದು ನಾವು ಇದನ್ನ ವಿರೋಧ ಮಾಡಲೇಬೇಕಾಗ್ತದೆ. ನಾನಿವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಹಣಕಾಸಿನ ಸಚಿವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅಹಿಂದ ಅಹಿಂದ ಅಂತೇಳಿ ಭಾಷಣ ಮಾಡ್ತಕ್ಕಂಥವ್ರು ಇವತ್ತು ಹಿಂದುಳಿದ ಸಮಾಜವನ್ನ, ಹಿಂದುಳಿದ ಹಿಂದುಳಿದ ಸಮುದಾಯಗಳನ್ನ ಸಂಪೂರ್ಣವಾಗಿ ಇವತ್ತು ಮರ್ತು ಬಿಟ್ಟಿದ್ದಾರೆ ಅನ್ನುವ ಭಾವನೆ ಇವತ್ತು ರಾಜ್ಯ ಜನರಲ್ಲಿ ಇವತ್ತು ಬಂದಿರತಕ್ಕಂಥದ್ದು. ಇವತ್ತು ಸಣ್ಣ ಸಣ್ಣ ಸಮುದಾಯಗಳು, ಕಾಯಕ ಸಮುದಾಯಗಳ ಬಗ್ಗೆನೂ ಕೂಡ ಇವತ್ತು ಚರ್ಚೆ ಆಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಇವತ್ತು ಮಡಿವಾಳರಿದ್ದಾರೆ, ಮೇದರ್ ಮೇದರ್ ಇದ್ದಾರೆ, ಸವಿತಾ ಸಮುದಾಯದವರು ಇದ್ದಾರೆ, ಹಡಪದ ಅಪ್ಪಣ್ಣ ಸಮುದಾಯದಿದ್ದಾರೆ, ಗಾಣಿಗ ಸಮುದಾಯ ಇದ್ದಾರೆ, ಕುಂಬಾರ ನೇಕಾರರು ಕೂಡ ಇದ್ದಾರೆ, ವಿಶ್ವಕರ್ಮ ಸಮುದಾಯಗಳಿದೆ. ಮಾನ್ಯ ಹಣಕಾಸಿನ ಸಚಿವರು ಮಂಡನೆ ಮಾಡಿರ್ತಕ್ಕಂಥ ಬಜೆಟ್ನಲ್ಲಿ ಇದು ಯಾವುದೇ ಕಾಯಕ ಸಮುದಾಯಗಳಿಗೆ ಯಾವುದೇ ಒಂದು ಒತ್ತನ್ನ ಕೊಡದೇ ಇರತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಅಹಿಂದ ಹೆಸರು ಹೇಳ್ಕೊಂಡು ಇವತ್ತು ರಾಜ್ಯಕ್ಕೆ ಬಂದಿರತಕ್ಕಂಥ ಸರ್ಕಾರ ಈ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ರಾಷ್ಟ್ರ ಕುವೆಂಪು ಅವ್ರು ನೆನ್ಪು ಮಾಡ್ಕೊಳ್ತೇವೆ, ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಕನ್ಸನ್ನ ಕಂಡಿರ್ತಕ್ಕಂಥವ್ರು. ಆದ್ರೆ ಇವತ್ತೇನು ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಖಂಡಿತ ಇವತ್ತು ಯಾವುದೋ ಅಲ್ಪಸಂಖ್ಯಾತರನ್ನ ಖುಷಿ ಪಡಿಸೋದಕ್ಕೆ ಇವತ್ತು ವಿಶೇಷವಾಗಿ ಇವತ್ತು ಅನುದಾನ ಕೊಟ್ಟಿರ್ತಕ್ಕಂಥದ್ದು ಬಿಟ್ರೆ ಇವತ್ತು ಹಿಂದೂಗಳಿಗೆ ಯಾವುದೇ ರೀತಿ ನ್ಯಾಯ ಕೊಡದೇ ಇರ್ತಕ್ಕಂಥದ್ದು ಕೂಡ ಬಜೆಟ್ ನಾವು ನೋಡ್ತಾ ಇದ್ದೇವೆ. ಇವತ್ತು ಸೆಲ್ಫ್ ಡಿಫೆನ್ಸ್, ಇವತ್ತು ಮುಸಲ್ಮಾನ್ ಮಹಿಳೆಯರಿಗೆ ಇವತ್ತು ಸೆಲ್ಫ್ ಡಿಫೆನ್ಸ್ಗೋಸ್ಕರ ಕೋಟ್ಯಾಂತರ ರೂಪಾಯಿ ಕೊಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ನಿಜವಾಗ್ಲೂ ಕೂಡ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಹಿಂದೂಗಳಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ ಇವತ್ತು ಅನ್ಯಾಯ ಆಗ್- ಆಗ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆನೂ ಕೂಡ ಇವತ್ತು ಸರ್ಕಾರ ಇವತ್ತು ಯಾವುದೇ ಕೂಡ ಚಕಾರ ಎತ್ತದೇ ಇರ್ತಕ್ಕಂಥದ್ದು ದುರ್ದೈವ ಅಂತೇಳಿ ನಾನು ಮಾನ್ಯ ಸಭಾಧ್ಯಕ್ಷ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಯಾವುದೇ ರೀತಿಯ ಅನುದಾನ ಬರ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ ಅಂತೇಳಿ ಬಾ ಪ್ರತಿ ಬಾರಿ ನಾವು ಕೇಳ್ತಾ ಇದ್ದೇವೆ. ತಮಗೆ ಗೊತ್ತಿರ್ಬೇಕು, ಇವತ್ತು ಸದನಕ್ಕೆ ಇವತ್ತು ಜನ್ಧನ್ ಅಕೌಂಟ್ ಅನ್ನ ಇವತ್ತು ತೆರೆದಿದೆ. ನಮ್ಮ ರಾಜ್ಯದಲ್ಲಿ ಒಂದು ಪಾಯಿಂಟ್ ಒಂಬತ್ತು ಕೋಟಿಯಷ್ಟು ಜನ್ಧನ್ ಅಕೌಂಟ್ ಇವತ್ತು ಓಪನ್ ಆಗಿರ್ತಕ್ಕಂಥದ್ದು. ಶೇಕಡ ಐವತ್ತೇಳು ಪರ್ಸೆಂಟ್ ಇವತ್ತು ಅದರಲ್ಲಿ ಮಹಿಳೆಯರು ಇವತ್ತು ಇರ್ತಕ್ಕಂಥದ್ದು. ಪ್ರಧಾನಮಂತ್ರಿ ಮುದ್ರಾ ಯೋಜನೆ ನಮ್ಮ ರಾಜ್ಯದಲ್ಲಿ ಇವತ್ತು ಸುಮಾರು ಎರಡು ಪಾಯಿಂಟ್ ಒಂಬತ್ತು ನಾಲ್ಕು ಲಕ್ಷ ಕೋಟಿಯಷ್ಟು ಇವತ್ತು ಡಿಸ್ಪರ್ಸ್ ಇವತ್ತು ಹಣವನ್ನು ಇವತ್ತು ಹಂಚಿಕೆ ಆಗಿರ್ತಕ್ಕಂಥದ್ದು. ಇವತ್ತು ಅದೇ ರೀತಿ ಸ್ಟ್ಯಾಂಡ್ ಅಪ್ ಇಂಡಿಯಾ ಕಾರ್ಯಕ್ರಮ ಏನು ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ, ನಮ್ಮ ರಾಜ್ಯಕ್ಕೆ ಸುಮಾರು ಹದಿನಾರು ಸಾವಿರಕ್ಕೂ ಹೆಚ್ಚು ಲೋನ್ ಅಕೌಂಟ್ಗಳು ಓಪನ್ ಆಗಿ ಎರಡು ಸಾವಿರದ ಎಂಬತ್ತೇಳು ರೂಪಾಯಿ ಕೋಟಿಯಷ್ಟು ಇವತ್ತು ಹಣ ಇವತ್ತು ವಿಲೇವಾರಿ ಇವತ್ತು ಆಗಿರ್ತಕ್ಕಂಥದ್ದು. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ನಮ್ಮ ರಾಜ್ಯದಲ್ಲಿ ಸುಮಾರು ಒಂದು ಪಾಯಿಂಟ್ ನಾಲ್ಕು ಕೋಟಿಯಷ್ಟು ಇವತ್ತು ಜನ ಅದರಲ್ಲಿ ಎನ್ರೋಲ್ಮೆಂಟ್ ಆಗಿರ್ತಕ್ಕಂಥದ್ದು. ಅದೇ ರೀತಿ ಸ್ವಚ್ಛ ಭಾರತ್ ನಮ್ಮ ರಾಜ್ಯದಲ್ಲಿ ಸುಮಾರು ನಲವತ್ತೊಂಬತ್ತು ಪಾಯಿಂಟ್ ಎಂಟು ಲಕ್ಷ ಟಾಯ್ಲೆಟ್ಗಳು ನಮ್ಮ ರಾಜ್ಯದಲ್ಲಿ ಇವತ್ತು ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ. ನಾನೇನೇ ಹೇಳ್ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ಇವತ್ತು ಪ್ರತಿ ಬಾರಿನೂ ಕೂಡ ಕೇಂದ್ರ ಸರ್ಕಾರವನ್ನ ದೂಷಣೆ ಮಾಡೋದ್ರಿಂದ ಯಾವುದೇ ರೀತಿ ನಮ್ಮ ರಾಜ್ಯಕ್ಕೆ ನ್ಯಾಯ ಬರೋದಕ್ಕೆ ಸಾಧ್ಯ ಇಲ್ಲ. ಕೇಂದ್ರ ಸರ್ಕಾರವನ್ನ ಪದೇ ಪದೇ ಗೂಬೆ ಕೂರಿಸೋದ್ರ ಮೂಲಕ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಹೊರತು ಖಂಡಿತ ಇದರಿಂದ ಯಾವುದೇ ರೀತಿ ಒಳ್ಳೇದಾಗೋದಿಲ್ಲ. ಅದನ್ನು ಕೂಡ ಮೊನ್ನೆ ಹಣಕಾಸಿನ ಸಚಿವರು ಗಮನಿಸಬೇಕು ಅನ್ನೋ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ ಮಾನ್ಯ ಸಭಾಧ್ಯಕ್ಷರೇ. ಒಟ್ಟಾರೆಯಾಗಿ ಮಾನ್ಯ ಹಣಕಾಸಿನ ಸಚಿವರು ಮಂಡನೆ ಮಾಡಿರ್ತಕ್ಕಂಥ ಬಜೆಟ್ ರಾಜ್ಯದ ಯಾವುದೇ ರೈತರು ಕೂಡ ಅನುಕೂಲ ಆಗ್ತಾ ಇಲ್ಲ, ಮಹಿಳೆಯರಿಗೆ, ಯುವಕರಿಗೆ, ಯಾವುದೇ ಒಂದು ವರ್ಗಕ್ಕೆ ಇದು ಅನುಕೂಲ ಆಗದೆ ಇರ್ತಕ್ಕಂಥ ಬಜೆಟ್ ನಿಜವಾಗ್ಲೂ ಕೂಡ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿಲ್ಲ ಅನ್ನುವ ಅಂಶವನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷ. ಇವತ್ತು ತುಂಬಾ ಇವತ್ತು ಬಜೆಟ್ ಬಗ್ಗೆ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮಂಡನೆ ಮಾಡಿದಂತ ಹದಿನಾರನೇ ಬಜೆಟ್ ಸಾಕಷ್ಟು ನಿರೀಕ್ಷೆಗಳನ್ನ ಹುಟ್ಟಾಕಿತ್ತು. ಇವತ್ತು ಹದಿನಾರನೇ ಬಜೆಟ್ ಅನ್ನು ಸಿದ್ದರಾಮಯ್ಯನವರು ಮಂಡನೆ ಮಾಡಿದ್ರು, ಎಲ್ಲರಿಗೂ ನ್ಯಾಯ ಸಿಗ್ತದೆ, ಎಲ್ಲ ಕಾಯಕ ಸಮುದಾಯಗಳಿಗೂ ಕೂಡ ನ್ಯಾಯ ಸಿಗ್ತದೆ ಅಂತೇಳಿ ಸಾಕಷ್ಟು ನಿರೀಕ್ಷೆ ಇದ್ರು ಕೂಡ ಇವೆಲ್ಲವೂ ಕೂಡ ಹುಸಿಯಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.